ವೀಕ್ಷಕರೇ ನಮಸ್ಕಾರ, LOK DIARIES ಚಾನೆಲ್ಗೆ ಸ್ವಾಗತ. ಕನಸುಗಳ ಲೋಕ ತುಂಬ ರಹಸ್ಯಮಯ. ಇಂದು ನಾವು ತಿಳಿಯಲಿರುವ ವಿಷಯ, kanasinalli aane mele savari ಮಾಡಿದರೆ ಅದರ ಅರ್ಥವೇನು? ಆನೆ ಎಂದರೆ ಬಲ, ಜ್ಞಾನ, ಐಶ್ವರ್ಯ ಮತ್ತು ದೈವಶಕ್ತಿ. ಹೀಗಾಗಿ ಇಂತಹ ಕನಸು ಕಾಣುವುದು ತುಂಬಾ ವಿಶೇಷವಾಗಿದೆ. ಆನೆಯ ಸಂಕೇತ. ಆನೆ ಎಂದರೆ ಗಣೇಶನ ಸಂಕೇತ, ಶಕ್ತಿ, ಧೈರ್ಯ, ಗೌರವದ ಚಿಹ್ನೆಯಾಗಿದೆ. ರಾಜರ ಕಾಲದಲ್ಲಿ ಆನೆ ಮೇಲೆ ಸವಾರಿ ಮಾಡಿದರೆ ಅದು ಶಕ್ತಿ ಮತ್ತು ಸಿಂಹಾಸನದ ಸಂಕೇತವಾಗಿತ್ತು. ಆದ್ದರಿಂದ ಕನಸಿನಲ್ಲಿ ಆನೆ ಮೇಲೆ ಸವಾರಿ ಕಂಡರೆ ಅದು ಯಶಸ್ಸು, ಪ್ರಗತಿ, ಮಾನ ಗೌರವವನ್ನು ಸೂಚಿಸುತ್ತದೆ. ಪೌರಾಣಿಕ ದೃಷ್ಟಿಕೋನ. ಗಣೇಶನ ಆನೆಯ ಮುಖ. ಕನಸಿನಲ್ಲಿ ಆನೆ ಕಂಡರೆ ಅದು ಗಣೇಶನ ಆಶೀರ್ವಾದವಾಗಿದೆ. ಸವಾರಿ ಮಾಡಿದರೆ ಅದು ನಿಮ್ಮ ಜೀವನದ ಅಡೆತಡೆಗಳನ್ನು ದೂರವಾಗುತ್ತವೆ. ಇಂದ್ರನ ಐರಾವತ. ದೇವೇಂದ್ರನ ಆನೆ ಐರಾವತದ ಮೇಲೆ ಸವಾರಿ ಕನಸಿನಲ್ಲಿ ಕಂಡರೆ ಅದು ದೈವಿಕ ಯಶಸ್ಸಿನ ಸಂಕೇತವಾಗಿದೆ. ಮಹಾಭಾರತದ ಕತೆ. ಭೀಷ್ಮನು ಯುದ್ಧದಲ್ಲಿ ಆನೆಗಳ ಪಡೆಯನ್ನು ನೋಡಿದಾಗ ಅದನ್ನು ಬಲ, ಐಶ್ವರ್ಯದ ಸಂಕೇತವೆಂದಿದ್ದರು. ಸಾಮಾಜಿಕ ದೃಷ್ಟಿಕೋನ. ಹಳೆಯ ಕಾಲದಲ್ಲಿ ರಾಜರು ಆನೆ ಮೇಲೆ ಸವಾರಿ ಮಾಡಿದರೆ ಅದು ಅವರ ಮಹತ್ವದ ಚಿಹ್ನೆಯಾಗಿತ್ತು. ಕನಸಿನಲ್ಲಿ ನೀವು ಆನೆ ಮೇಲೆ ಸವಾರಿ ಮಾಡುತ್ತಿದ್ದರೆ ಸಮಾಜದಲ್ಲಿ ಗೌರವ, ಉನ್ನತಿ, ಆರ್ಥಿಕ ಶಕ್ತಿ ನಿಮ್ಮತ್ತ ಬರಬಹುದು. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ಒಂದು ಬಡ ಕೃಷಿಕನಿಗೆ ಕನಸಿನಲ್ಲಿ ತಾನೇ ಆನೆ ಮೇಲೆ ಸವಾರಿ ಮಾಡುತ್ತಿದ್ದೇನೆ ಎಂದು ಕಾಣಿಸಿತು. ಅವನಿಗೆ ಮುಂದಿನ ದಿನ ಒಬ್ಬ ಶ್ರೀಮಂತ ಜಮೀನ್ದಾರರು ಸಹಾಯ ಮಾಡಿದರು. ಆ ಕನಸು ಅವನ ಜೀವನದಲ್ಲಿ ಸಮೃದ್ಧಿಯ ಬಾಗಿಲು ತೆರೆಯಿತು. ಹೀಗಾಗಿ ಇಂತಹ ಕನಸು ಹೊಸ ಅವಕಾಶಗಳ ಸಂಕೇತವಾಗಿದೆ. ಮನಃಶಾಸ್ತ್ರದ ದೃಷ್ಟಿಕೋನ. ಆನೆ ಎಂದರೆ ಅವಚೇತನ ಮನಸ್ಸಿನ ಬಲವಾದ ಸಂಕೇತ. ಸವಾರಿ ಮಾಡುತ್ತಿದ್ದರೆ ನೀವು ನಿಮ್ಮ ಜೀವನವನ್ನು ಕಂಟ್ರೋಲ್ ಮಾಡುತ್ತಿದ್ದೀರಿ. ದೊಡ್ಡ ಪ್ರಾಜೆಕ್ಟ್, ದೊಡ್ಡ ಕನಸುಗಳನ್ನು ಸಾಧಿಸಲು ನಿಮ್ಮ ಒಳ ಮನಸ್ಸು ನಿಮಗೆ ಶಕ್ತಿಯನ್ನು ನೀಡುತ್ತಿದೆ. ವೈಜ್ಞಾನಿಕ ದೃಷ್ಟಿಕೋನ. ಕನಸುಗಳಲ್ಲಿ ದೊಡ್ಡ ಪ್ರಾಣಿಗಳು ಕಾಣುವುದು ನಿಮ್ಮ ಮೆದುಳಿನ ಶಕ್ತಿ ಮತ್ತು ಪ್ರಾಬಲ್ಯದ ಆಸೆ. ಆನೆ ಮೇಲೆ ಸವಾರಿ ನೀವು ಭಯಗಳನ್ನು ಗೆಲ್ಲಲು ತಯಾರಾಗಿದ್ದೀರಿ ಎಂಬುದರ ಸೂಚನೆಯಾಗಿದೆ. ವಿಜ್ಞಾನಿಗಳ ಪ್ರಕಾರ ಇಂತಹ ಕನಸು ಕಾಣುವವರು ಸಾಮಾನ್ಯವಾಗಿ ನಾಯಕತ್ವದ ಗುಣವನ್ನು ಹೊಂದಿರುತ್ತಾರೆ. ಇನ್ನೊಂದು ಸಣ್ಣ ಕಥೆ. ಒಬ್ಬ ವಿದ್ಯಾರ್ಥಿ ಸದಾ ಓದಿನಲ್ಲಿ ಹಿಂದುಳಿದಿದ್ದ. ಒಂದು ರಾತ್ರಿ ಅವನು ಆನೆ ಮೇಲೆ ಸವಾರಿ ಮಾಡುತ್ತಿದ್ದಾನೆಂದು ಕನಸು ಕಂಡ. ಅದರಿಂದ ಅವನಿಗೆ ಧೈರ್ಯ ಬಂತು. ಅವನು ಹತ್ತು ಪಟ್ಟು ಶ್ರಮಪಟ್ಟು ನಂತರ ದೊಡ್ಡ ಅಧಿಕಾರಿಯಾಗಿ ಬೆಳೆದ. ಕನಸು ಅವನ ಜೀವನವನ್ನು ಬದಲಿಸಿತು.
ಜ್ಯೋತಿಷ್ಯದ ದೃಷ್ಟಿಕೋನ: ಆನೆ ಬಿಳಿ ಬಣ್ಣದಿದ್ದರೆ ಶುಭ ಸಂಪತ್ತು, ಮದುವೆ, ಹೊಸ ಅವಕಾಶ. ಕಪ್ಪು ಆನೆ ಆತಂಕ, ಶ್ರಮ ಹೆಚ್ಚುವುದು, ಆದರೆ ಯಶಸ್ಸು ಕೊನೆಗೆ ಸಿಗುವುದು. ಸುವರ್ಣ ಆನೆ ಅಪರೂಪದ ಭಾಗ್ಯ, ಆನೆಗಳ ಬಳಗ, ಹೊಸ ಸ್ನೇಹ, ಸಹಾಯ, ದೊಡ್ಡ ಸಮಾರಂಭ. ಇನ್ನೊಂದು ಸಣ್ಣ ಕತೆ. ಒಬ್ಬ ವ್ಯಾಪಾರಿಗನು ಕನಸಿನಲ್ಲಿ ಬಿಳಿ ಆನೆ ಮೇಲೆ ಸವಾರಿ ಮಾಡುತ್ತಿರುವುದನ್ನು ಕಂಡ. ಅವನು ನಂತರ ದೊಡ್ಡ ವ್ಯವಹಾರ ಒಪ್ಪಂದವನ್ನು ಯಶಸ್ವಿಯಾಗಿ ಮುಗಿಸಿದ. ಹೀಗಾಗಿ ಬಿಳಿ ಆನೆ ಮೇಲೆ ಸವಾರಿ ಅಪಾರ ಐಶ್ವರ್ಯದ ಸಂಕೇತವಾಗಿದೆ. ಜೀವನದ ಪಾಠ: ಕನಸಿನಲ್ಲಿ ಆನೆ ಮೇಲೆ ಸವಾರಿ ಮಾಡಿದರೆ ಅದು ಅದು ದೈವದ ಸಂದೇಶ. ಜೀವನದಲ್ಲಿ ಧೈರ್ಯ, ಶಕ್ತಿ, ನಾಯಕತ್ವವನ್ನು ಬೆಳೆಸಿಕೊಳ್ಳಬೇಕು. ಗೌರವ, ಜ್ಞಾನ ಮತ್ತು ಸಮೃದ್ಧಿಯನ್ನು ಸಾತ್ವಿಕವಾಗಿ ಉಪಯೋಗಿಸಬೇಕು. ಸ್ನೇಹಿತರೆ, ಕನಸಿನಲ್ಲಿ ಆನೆ ಮೇಲೆ ಸವಾರಿ ಮಾಡಿದರೆ ಅದರ ಅರ್ಥ ತುಂಬ ಗಾಢವಾಗಿದೆ. ಧಾರ್ಮಿಕವಾಗಿ ದೈವ ಆಶೀರ್ವಾದ, ಸಾಮಾಜಿಕವಾಗಿ ಗೌರವ, ಮನಃಶಾಸ್ತ್ರವಾಗಿ ನಿಮ್ಮ ನಾಯಕತ್ವ, ಜ್ಯೋತಿಷ್ಯವಾಗಿ ಭವಿಷ್ಯದ ಬೆಳಕು. ನೀವು ಇಂತಹ ಕನಸನ್ನು ಕಂಡಿದ್ದೀರಾ? comment ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಆಸಕ್ತಿಕರ ವಿಷಯಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.